ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನೂ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 5ನೇ ಅಧ್ಯಾಯ 28ರಿಂದ 32ನೇ ವಚನವನ್ನ ನಾವು ನೋಡ್ಕೊಳ್ಳೋಣ. ಲೆಮೆಕನು, the strike down the wild man or strong youth, ಅವನ ಹೆಸರಿನ ಅರ್ಥ. ಒಂದು ಬಲಶಾಲಿಯಾದ ಯವನಸ್ಥ ಎಂಬುದಾಗಿ ಅವನ ಹೆಸರಿನ ಅರ್ಥ. 182 ವರ್ಷದವನಾದಾಗ ಒಬ್ಬ ಮಗನನ್ನ ಪಡೆದು, ಯೆಹೋವನು ಶಪಿಸಿದ ಭೂಮಿಯಿಂದ ನಮಗೆ ಉಂಟಾದ ಕೈ ಕಷ್ಟದಲ್ಲಿಯೂ ಶ್ರಮೆಯಲ್ಲಿಯೂ ಈ ಮಗನು ನಮ್ಮನ್ನು ಉಪಶಮನಗೊಳಿಸುವನು ಎಂದು ಹೇಳಿ ಅವನಿಗೆ ನೋಹ ಎಂದು ಹೆಸರಿಟ್ಟನು. ನೋಹನು ಹುಟ್ಟಿದ ಮೇಲೆ ಲೆಮೆಕನು ಗಂಡು ಹೆಣ್ಣು ಮಕ್ಕಳನ್ನು ಪಡೆದು 595 ವರ್ಷ ಬದುಕಿದನು. ಅವನು ಒಟ್ಟು 777 ವರ್ಷ ಬದುಕಿ ಸತ್ತನು. ನೋಹನು 500 ವರ್ಷದವನಾದಾಗ ಶೇಮ್, ಹಾಮ್, ಯೆಫೆತ್ ಎಂಬ 3 ಮಂದಿ ಮಕ್ಕಳನ್ನ ಪಡೆದನು. ಈ 5ನೇ ಅಧ್ಯಾಯ 5ರಿಂದ 23, 24 ನಾವು ನೋಡ್ಬೇಕಾದ್ರೆ, ಆದಾಮನಿಗೆ 622 ವರ್ಷವಿದ್ದಾಗ ಅನೋಕ ಹುಟ್ಟುತ್ತಾನೆ. ಮತ್ತೆ ತನ್ನ 990ನೇ ವರ್ಷದಲ್ಲಿ ಸಾಯ್ತಾನೆ. 308 ವರ್ಷದಿಂದಲೂ ಆಗಮನ ಕುರಿತು ಅನೋಕನಿಗೆ ತಿಳಿದಿರಬಹುದು. ದೇವರೊಂದಿಗೆ ನಡೆಯುವುದು ಹೇಗೆ ಎಂದು ಅನೋಕನು ಆದಾಮನನ್ನ ಕೇಳಿದ್ದಿರಬಹುದು. ಪಾಪ ಲೋಕಕ್ಕೆ ಬಂದ ಮೇಲೆ ಒಬ್ಬ ಮನುಷ್ಯನು ದೇವರೊಂದಿಗೆ ನಡೆದ ಮೊದಲನೆಯ ವ್ಯಕ್ತಿ ಅನೋಕನಾಗಿದ್ದನು. ನೋಡಿದ್ರಾ ಪ್ರಿಯರೇ, ಅನೋಕ ಕೇಳಿಕೊಂಡು ತಿಳ್ಕೊಂಡು ದೇವರಿಗೆ ಭಯಭಕ್ತಿ ಉಳ್ಳವನಾಗಿ ಜೀವಿಸೋದಕ್ಕೆ ತೀರ್ಮಾನ ಮಾಡಿದವನೇ ಮೊದಲು ಅನೋಕ. ನೋಡಿದ್ರ, ಆ ರೀತಿ ನಾವು ಜೀವಿಸೋರಾಗಿರ್ಬೇಕು. ತಿಳ್ಕೊಳ್ರಿ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು. ಕೆಟ್ಟದ್ದು ಬಿಡ್ರಿ, ಒಳ್ಳೇದನ್ನ ಮಾಡ್ರಿ. ಏದೇನ್ ತೋಟದ ಹೊರಗಡೆಯೂ ಒಬ್ಬ ಮನುಷ್ಯನು ದೇವರೊಂದಿಗೆ ನಡೆಯಬಹುದು ಎಂದು ಅನೇಕರನ್ನು ಸಾಬೀತು ಪಡಿಸ್ತಾನೆ. ಮತ್ತೆ ಅನೇಕರು ಹೇಳ್ತಾರೆ, ಏನ್ ಗೊತ್ತಾ, ಏದೇನ್ ತೋಟದಲ್ಲಿ ಆದಾಮ ಅವಳಿದ್ರು ದೇವರೊಂದಿಗೆ ಜೀವಿಸ್ಬೋದಾಗಿತ್ತು, ಆದ್ರೆ ಈಗ ಏದೇನ್ ತೋಟದ ಆಚೆ ಬಂದ್ಮೇಲೆ ಹೆಂಗ್ ಜೀವಿಸಕ್ಕಾಗುತ್ತೆ ಎಂಬುದಾಗಿ ಕ್ವಶನ್ ಕೇಳಿದ್ರೆ, ಆ ಕ್ವಶನ್ಗೆ ಉತ್ತರ ಅನೋಕ.
ಬೈಬಲ್ ಇಲ್ಲ, ಚರ್ಚ್ ಇಲ್ಲ, ದೇವರ ಒಂದು ಸಂಜೆ ತಂಗಾಳಿನಲ್ಲಿ ದೇವರು ಬರ್ತಾ ಇರ್ಲಿಲ್ಲ, ಮಾತಾಡ್ತಾ ಇರ್ಲಿಲ್ಲ. ಅಂತ ಜಾಗದಲ್ಲಿ ದೇವರಿಗಾಗಿ ಹನೋಕ ಜೀವಿಸ್ತಾ ಅಂದ್ರೆ, ನಮ್ಗೆ ಬೈಬಲ್ ಇದೆ, ಚರ್ಚ್ ಇದೆ, ಪಾಸ್ಟರ್ಗಳಿದ್ದಾರೆ, ಇವತ್ತು ಟಿವಿಗಳಲ್ಲಿ 24 ಗಂಟೆ ದೇವರ ವಾಕ್ಯ ಬರ್ತಾ ಇದೆ. ಯಾಕೆ ದೇವ್ರಿಗಾಗಿ ಜೀವಿಸಕ್ ಆಗ್ತಾ ಇಲ್ಲ ನಮಗೆ? ನಾವು ಬರೀ ನೆಪಗಳನ್ನ ನಾವು ಕೊಡ್ತೀವಿ ಪ್ರಿಯರೇ, ನೆಪಗಳನ್ನ ಕೊಡಬಾರ್ದು. ದೇವರಿಗಾಗಿ ಜೀವಿಸೋದಕ್ಕೆ ನಮಗೆ ಎಲ್ಲ ಸದವಕಾಶ ದೇವರು ಮಾಡಿಕೊಟ್ಟಿದ್ದಾರೆ. ನಾವು ನೆಪ ಹೇಳ್ದೇನೆ ನಮ್ಮ ಹೃದಯ ಪರಿವರ್ತನೆಗಾಗಿ ನಾವು ಪ್ರಾರ್ಥನೆ ಮಾಡಿ ದೇವರಿಗಾಗಿ ನಾವು ಜೀವಿಸೋಣ. ಪ್ರಿಯ ದೇವರ ಮಕ್ಕಳೇ, ವಾಕ್ಯದ ಮೂಲಕ ದೇವರು ನಮ್ಮನ್ನು ಕರೀತಾ ಇದ್ದಾರೆ. ಹನೋಕನ್ ಜೀವಿಸಿದ್ರೆ ನಾನು ನೀನು ಜೀವಿಸಬಹುದು. ಕರ್ತನು ತಾನೇ ಆ ರೀತಿ ದೇವರಿಗಾಗಿ ನಾನು ನೀನು ಜೀವಿಸುವ ಹಾಗೆ. ಕೆಲವರು ಹೇಳ್ತಾರೆ, ನಾವು ಸಭೆ ನಮ್ಮ ಹತ್ರ ಇದ್ರೆ ದೇವರಿಗಾಗಿ ಜೀವಿಸ್ಬೋದು, ದೇವ್ರ ಮಕ್ಕಳು ನಮ್ಮ ಜೊತೆ ಇದ್ರೆ ದೇವ್ರಿಗಾಗಿ ಜೀವಿಸ್ಬೋದು, ಪಾಪ ಲೋಕ ಈ ಹಳ್ಳಿಯಲ್ಲಿ ಎಲ್ಲಾ ಬರೀ ಅನ್ಯರೇ, ಎಲ್ಲಾರು ಬರೀ ದೇವರನ್ನ ನಂಬದೇ ಇರೋರು, ಅಲ್ಲಿ ಹೆಂಗ್ ಜೀವಿಸೋದು ಎಂಬುದಾಗಿ ಕೆಲವರು ಹೇಳ್ಬೋದು. ಇಲ್ಲ ಪ್ರಿಯರೇ, ಹನೋಕ ಪಾಪ ತುಂಬಿದ ಲೋಕದಲ್ಲಿ ದೇವ್ರಿಗಾಗಿ ಜೀವಿಸ್ತಾ ನಾನು ನೀನ್ ದೇವ್ರಿಗಾಗಿ ಜೀವಿಸ್ಬೋದು. ಆ ರೀತಿ ಜೀವಿಸೋದಕ್ಕೆ ಕರ್ತನ್ ನಮ್ಗೆ ಕೃಪೆ ಕೊಡ್ಲಿ. ತೀರ್ಮಾನ ಮಾಡ್ರಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ನಿಮ್ಮ ವಾಕ್ಯದ ಮೂಲಕವಾಗಿ ಹನೋಕನ ಜೀವಿತದಿಂದ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಹನೋಕನ ತೀರ್ಮಾನ ನಮ್ಮೆಲ್ಲರೂ ಕೊಡು. ನಾವೆಲ್ಲರೂ ನಿನಗಾಗಿ ಜೀವಿಸುವ ಹಾಗೆ ನಮಗೆ ವಾಕ್ಯ ಕೊಟ್ಟಿದ್ದೀಯಾ, ಪ್ರಾರ್ಥನೆ ಕೊಟ್ಟಿದ್ಯಾ, ಸಭೆಗಳು ಕೊಟ್ಟಿದ್ಯಾ, ಸೇವಕರು ಕೊಟ್ಟಿದ್ಯಾ. ನಾನು ನನ್ನ ಮನೆಯವರು ಕರ್ತನಿಗಾಗಿ ಜೀವಿಸುವೆ ಎಂಬಂತ ತೀರ್ಮಾನ ನಮ್ಮೆಲ್ಲರೂ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಇವತ್ತು ಯಾರ್ಯಾರು ಕಾಯಿಲೆಯಲ್ಲಿ ಕಷ್ಟಪಡ್ತಾ ಇದ್ದಾರೋ, ವೇದನೆಯಲ್ಲಿ ಕಷ್ಟಪಡ್ತಾ ಇದ್ದಾರೋ, ಯಾರ್ಯಾರಿಗೆ ದೇಹದಲ್ಲಿ ಏನೇನು ನೋವುಗಳಿದೆಯೋ ಆ ನೋವುಗಳಿಂದ ಬಿಡುಗಡೆ ಮಾಡು, ಆ ಅಸಮಾಧಾನದಿಂದ ಬಿಡುಗಡೆ ಮಾಡು. ಮಂತ್ರತಂತ್ರ ಶಕ್ತಿಗಳಿಂದ ಯಾರ್ಯಾರು ಕಟ್ಟುಗಳಿಂದ ಬಾಧಿಸಲ್ಪಡ್ತಾ ಇದ್ದಾರೋ ಯೇಸುವಿನ ನಾಮದಲ್ಲಿ ಅವರನ್ನು ನೀನು ಬಿಡುಗಡೆ ಮಾಡು. ಸೈತಾನನ ಎಲ್ಲ ಕಾರ್ಯಗಳಿಗೆ ಮುಟ್ಟುಗೋಲು ಹಾಕು ಸ್ವಾಮಿ. ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನೀನು ಅಪ್ಪಣೆ ಕೊಟ್ಟಿದ್ದೀಯ. ಅವನೆಲ್ಲ ಕಾರ್ಯಗಳನ್ನ ನಿರ್ಮೂಲ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮಲ್ಲಿದ್ರೆ ಸ್ವರ್ಗದ ಆನಂದ ನಿಮ್ಮನ್ನ ತುಂಬಿ ತುಳುಕುತ್ತೆ. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ.
ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.